ಒಂದು ವರ್ಷದಿಂದ ಲವ್ ಮಾಡ್ತಾಯಿದ್ದೆ ಅವಳನ್ನ, ಸಹನಾನ. ಈ ಥರ ಅವ್ರ ಮನೇಲಿ ಮ್ಯಾಟ್ರ್ ಗೊತ್ತಾಯಿತು ಮೊನ್ನೆ. ಅವ್ರ ಅಪ್ಪನೇ ಹೋಗಿ ಕೆಲ್ಸದಿಂದ ಕರ್ಕೊಂಬಂದಿದ್ದಾರೆ ಅವಳನ್ನ. ಕರ್ಕೊಂಬಂದು ನೈಟ್ ಫೋನ್ ಮಾಡಿದ್ದಾರೆ ನನಗೆ. ಫೋನ್ ಮಾಡಿ ನಾಳೆ ಸರಿಯಪ್ಪ ಆಯ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದ್ರು. ಸರಿ ನಾನು ಮಾತಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಮನೆಗೆ ಅವ್ರು ಕರ್ಸ್ಕೊಂಡ್ರು. ನಾವು ನಮ್ಮಮ್ಮ ನಮ್ಮ ಫ್ರೆಂಡ್ಸ್ ಎಲ್ಲ ಹೋದ್ರಿ. ಮಾತಾಡಿದಾಗ ಎಲ್ಲ ಮಾತಾಡ್ತಾ ಕೊಡಲ್ಲ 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 ಅಂತ ಹೇಳ್ತಾಯಿದ್ರು. ನಾವು ಎಷ್ಟು ಜಾಸ್ತಿ ಫೋರ್ಸ್ ಮಾಡಿದ್ರೆ ಫೋರ್ಸ್ ಮಾಡಿದ್ವಿ. ಆಮೇಲೆ ಅವರು 2 ದಿವಸ ಟೈಮ್ ಕೊಡಿ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವರಪ್ಪ ಗಾಡೀಲಿ ಕರ್ಕೊಂಡು ಹೋದ. ಮತ್ತು ಹಿಂದೆ ಅವರು ಅಮ್ಮ ಮಗ ತಂಗಿ ಇನ್ನೊಂದು ತಂಗಿ ಅವ್ರ ಅಣ್ಣ ಹಿಂದೆ ಕಾರಲ್ಲಿ ಹೋದರು. ಆಮೇಲೆ ಕರ್ಕೊಂಡು ಹೋದಾಗ ಹಿಂಗೆ ಹೋಗಿ ನಾವು ಇವ್ರು ಲೆಫ್ಟಿಗೆ ಹೋದ, ಅವ್ರು ರೈಟಿಗೆ ಹೋದ್ರಿ. ನಮ್ಮ ಮನೆಗೆ ಹೋಗಿದ್ದೆ ಮುಕ್ಕಾಲು ಗಂಟೆಯಲ್ಲಿ ಒಂದು ಫೋನ್ ಬಂತು ನನಗೆ, ಈ ಥರ ಅವ್ರ ಅಪ್ಪ ತಳ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾನೆ, ಸಾಯೋ ಗಂಟ ಅಲ್ಲೇ ಇದ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಬಂತು ಅಷ್ಟೇ. ಅವರು ನ್ಯಾಯಕ್ಕೆ ಸಿಗಬೇಕು ಆ ಹುಡುಗಿಗೆ ಅಂತೇಳಿ. ಅವ್ರ ತಂದೆ ಮಾಡಿರೋದು ನನಗೆ ಇಡೀ ಊರವ್ರಿಗೆ ಗೊತ್ತು ಸರ್, ಅದು ಊರವ್ರಿಗೆ ಮುಚ್ಚಾಕ್ತಿರೋದು, ಅದು ಆ ಊರವ್ರಿಗೆ ಗೊತ್ತು, ಊರವರೇ ಹೇಳಿರೋದು ನಮ್ಗೆ ಹಿಂಗೆ ಸಾಯಿಸಿರೋದು ಅವರೇ ಅಂತ.
ಏನಂತ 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 ಗೊತ್ತಿರೋದು?
ನ್ಯಾಯ ಸಿಗಬೇಕು ಸರ್ ಅಷ್ಟೇ, ನ್ಯಾಯ ಸಿಗಬೇಕಷ್ಟೆ.
ಸಿಗಬೇಕು ಅಂತ ಕೇಳ್ಕೊತೀರಾ?
ಸರ್, ಅವ್ರು ನಾವು ಇಲ್ಲಿ ತೋಟದ ಹತ್ರ ಕೆಲಸ ಮಾಡ್ಕೊಂಡಿದ್ರಿ. ಅವ್ರ ತಾಯಿ ಅವ್ರ ತಂಗಿ ಎಲ್ಲ ಇಲ್ಲಿ ಅಳ್ತಾಯಿದ್ರು, ನೀರಲ್ಲಿ ಬೀಳಕ್ಕೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಆಲ್ರೆಡಿ ಬಾಡಿ ತೇಲ್ತಿತ್ತು.
ಯಾರ್ದು?
ಆ ಹುಡುಗಿದು, ಮಗಳದು, ಸಹನ ಅಂದ್ಬಿಟ್ಟು ಹುಡುಗಿ.
ಮಗಳದು. ಏನು ಹೆಸರು? ಸಹನಾ.
ಅಷ್ಟೊತ್ತಿಗೆ ನಾವು ಬಂದರೆ ಬಾಡಿ ಎತ್ತಿ ಅವರು ಯಾರು ಇಬ್ಬರು ಮುನ್ಗಿಸಿದ್ರು, ಪ್ರೆಸ್ ಮಾಡಿದ್ರು. ಅಷ್ಟೊತ್ತು ಪ್ರಾಣ ಹೋಗ್ಬಿಟ್ಟಿತ್ತು ಸರ್. ಆಮೇಲೆ ಬಾಡಿ ಎತ್ಕೊಂಡೋಗಿ ಮನೆ ಹತ್ರ ಮುನ್ಗಿಸಿದ್ರು.
ಕೆರೆ ಏನು ಒಣಗಂಗಿಲ್ಲ.